ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ ಪಿ ಎಸ್ ವಿಟೇಕರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ರೀ. ನಮ್ಮ ಮನೆಗೆ ಇವತ್ತು ಬಂದಾರ್ರಿ ನಿಸರ್ಗದತ್ತವಾಗಿ ಬಂದಿರುವಂತಹ ಮಹಾಲಕ್ಷ್ಮಿಯರ್ರಿ. ಅವರು ಮತ್ತು ಬೇರೆ ಯಾರಲ್ರಿ, ಗುಲಾಬಿ ಹೂವಿನ ಗಿಡಗಳು ಅದಾವ್ರಿ, ಮತ್ತು ದಾಸವಾಳ ಹೂವಿನ ಗಿಡ ತಂದೀನಿ ರೀ, ಮಲ್ಲಿಗೆ ಹೂವಿನ ಗಿಡ ತಂದೀನಿ. ಈಗ ಬಿಳಿ ಗುಲಾಬಿ ರೀ, ಆಮೇಲೆ ಕೆಂಪು ಬಣ್ಣದ ಗುಲಾಬಿ ರೀ. ಇದು ಮಲ್ಲಿಗೆ ಹೂವಿನ ಹಚ್ಚೀನಿ ರೀ, ಅದು ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ ಅಂತಾರೆ ನೋಡ್ರಿ ಅಂಥದ್ದು. ಮತ್ತು ಹಂಗೆ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಈ ಹಳದಿ ಗುಲಾಬಿ, ಆಮೇಲೆ ರಾಣಿ ಪಿಂಕ, ರೆಡ್ ಕಲರ ಅಂದ್ರೆ ಕೆಂಪು ಬಣ್ಣದ ರೀ. ಹಿಂಗೆ ಬೇರೆ ಬೇರೆ ನಮೂನೆ ಎಲ್ಲ ಗುಲಾಬಿ ಗಿಡಗಳು ಹನ್ನೊಂದು ತಂದೀನಿ ರೀ. ಎರಡು ದಾಸವಾಳ ಹೂವಿನ ಗಿಡ ತಂದೀನಿ ರೀ, ಒಂದು ಕೆಂಪು ಒಂದು ಬಿಳಿದ. ಸೊ ಇದೇನಪ್ಪ ಅಂತಂದ್ರೆ ನಾವು ನಿಸರ್ಗವನ್ನು ಪ್ರೀತಿಸ್ಬೇಕು ರೀ. ಅದಕ್ಕಾಗಿ ನಿಸರ್ಗದೊಳಗಿರುವಂಥ ಗಿಡ ಮರ ಪ್ರಾಣಿ ಪಕ್ಷಿ ಎಲ್ಲ ಜೀವರಾಶಿಗಳನ್ನು ನಾವು ಎಷ್ಟು ಪ್ರೀತಿಸ್ತೀವಿ ಅಷ್ಟು ನಾವು ಒಳ್ಳೆಯ ರೀತಿಯಿಂದ ಇರ್ತೀವಿ ರೀ. ಹಾಗಾಗಿ ನಾನು ಹೊಸ ಮನೆಯೊಳಗೆ ಯಾವ ಗಿಡ ಹಚ್ಚಲಿ ಅಂತ ವಿಚಾರ ಮಾಡಾಕತ್ತೀನಿ ರೀ. ಜಮಖಂಡಿ ಒಳಗೆ ಅಲ್ಲಿ ಮಾರಕ್ಕೆ ಬಂದಿದ್ರೆ, ಹಾಗಾಗಿ ಅವ್ರ ಹತ್ಯಾಕ ಹೋಗಿ ನಾ ಏನು ಮಾಡಿನಪ್ಪ ಅಂತಂದ್ರೆ ಹನ್ನೊಂದು ಗಿಡ ಕೊಂಡು ತೊಗೊಂಡು ಬಂದೀನಿ ರೀ. ಮೊದ್ಲು ತುಳಸಿ ಗಿಡ ಇಟ್ಟಿದ್ವಿ, ಆಮೇಲೆ ಕೆಳಗೆ ಹಣ್ಣಿನ ಗಿಡಗಳದು ಹಚ್ಚೀನಿ ರೀ. ಏನಿಲ್ಲ ರೀ, ನಾವು ಎಷ್ಟು ಹೆಲ್ದಿ ಇರ್ಬೇಕಂತೀವಲ್ಲ ಅಷ್ಟು ನಾವು ನಿಸರ್ಗದ ಜೊತೆಗೆ ಬೆರಿಬೇಕು ರೀ. ಹಾಗಾಗಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಮನುಷ್ಯಗೆ ಶಾಂತಿ ಸಮಾಧಾನ ಎಲ್ಲ ಸಿಗ್ತೈತೆ ರೀ ಬಾಗ್ಲಾಗ ಕುಂತ್ರೆ ಒಂದು ರೀತಿ ಒಳಗೆ. ಈಗ ಹೊರಗೆ ಅಡ್ಡಾಡಕ್ಕೆ ಗಾರ್ಡನ್ಗೆ ಆ ಕಡೆ ಈ ಕಡೆ ಅಡ್ಡಾಡಕ್ಕೆ ಆಗೋದಿಲ್ಲ ಕೆಲವೊಂದು ಟೈಮ್ನಾಗ, ಯಾವಾಗಾರ ಒಮ್ಮೆ ಹೋಗೋದಾಗ್ತೈತಿ. ಮನೆಯೊಳಗೆ ಆ ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೇಕು, ಒಳ್ಳೆಯ ಆರೋಗ್ಯ ಪಡಿಬೇಕು ಅನ್ನುವಂಥ ಉದ್ದೇಶ ಅಷ್ಟೇ ರೀ. ಇದೆಲ್ಲ ನಮಗೆ ನೋಡೋಕೆ ಚಂದ ಅನಿಸ್ತದೆ. ನಮ್ಮ ಜಮಖಂಡ್ಯಾಗ ಮಳೆ ವಾತಾವರಣ ಅದ ರೀ, ಮೋಡದೆಲ್ಲ ಕವ್ದೈತಿ, ಭಾಳ ಸುಂದರ ತಾಣ ಅನ್ನಿಸ್ತದ ರೀ. ಅದ್ರಾಗ ನಮ್ಮ ಮನೆ ಮ್ಯಾಗ ಬಾಲ್ಕನಿ ಮ್ಯಾಗ ಕುಂತು ನೋಡಿದ್ರಂತೂ ಸ್ವರ್ಗ ನಮ್ಮ ಜಮಖಂಡ್ಯಾಗ ಬಂದೈತಿ ಅನ್ನಂಗೆ ಅನ್ನಿಸ್ತೈತಿ. ಅಷ್ಟು ಒಳ್ಳೆಯ ವಾತಾವರಣ ಅದ ರೀ. ನೋಡಿರಿ, ನಿಮಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಭಾಳ ಖುಷಿ ಅನ್ನಿಸ್ತದೆ ಇಂಥ ಒಂದು ವಾತಾವರಣ. ನೋಡ್ರಿ, ಅಲ್ಲಿ ಮೋಡಂತೂ ಹರಿದು ಕೆಳಗೆ ಬೀಳಾಕತ್ತೈತಿ ಏನೋ ಅನ್ನಂಗೆ ಆಗೈತಿ, ಅಷ್ಟು ಚಂದ ಕಲೆಕ್ಟ್ ಆಗೈತಿ ನೋಡಿರಿ. ಏನು ನಿಸರ್ಗ ಭಾರಿ ಖುಷಿ ಅನ್ನಿಸ್ತದೆ ರೀ. ಸ್ವರ್ಗ ಲೋಕನ ನಮ್ಮ ಜಮಖಂಡಿ ಈ ಸುದೆಗೆನ ಬಂದು ಇಳ್ದೈತಿ ಅನ್ನಂಗೆ ಅನ್ಸಾಕತ್ತದ ನೋಡ್ರಿ. ಎಷ್ಟು ಖುಷಿ ಖುಷಿಯಾಗಿ ಮನಸ್ಸು ಖುಷಿ ಆಗ್ತದಪ್ಪ ಅಂತಂದ್ರೆ ಅದು ಹೇಳಕ್ಕೆ ಬರಂಗಿಲ್ಲ ರೀ. ಅಷ್ಟು ಆ ಶಬ್ದ ಇಲ್ಲ ಅನ್ನುವಂಗೆ ಆಗಿಬಿಟ್ಟದ. ನನಗಂತೂ ಭಾಳ ಖುಷಿಯಾಗೈತಿ ಇವತ್ತು. ಶ್ರಾವಣ ಮಾಸದೊಳಗೆ ಏನಾರೇ ಒಳ್ಳೇದು ಮಾಡಬೇಕು ಅಂಥೇಳಿ ಈ ಒಂದು ಗಿಡಗಳನ್ನು ಬೆಳೆಸಿ ಉಳಿಸಿ ಈ ಒಂದು ಪರಿಸರದ ರಕ್ಷಣೆಯನ್ನು ಮಾಡಬೇಕು ಅನ್ನುವಂಥ ಆಶಯ ನನ್ನ ಹತ್ರ ಅದ. ನೀವು ಎಲ್ಲ ಪರಿಸರ ಉಳಿಸ್ರಿ ಅನ್ನುವಂಥದ್ದು ನಾನು ಇಷ್ಟಪಟ್ಟು ಹೇಳ್ತಾ ಇದ್ದೀನಿ ನಿಮಗೆ. ದಯವಿಟ್ಟು ಎಲ್ಲರೂ ಅದನ್ನೇನು ಮಾಡ್ರಪ್ಪ ಅಂತಂದ್ರೆ ಈ ಪರಿಸರವನ್ನು ಉಳಿಸ್ಲಿಕ್ಕೆ ಒಬ್ಬೊಬ್ಬರು ಒಂದೊಂದು ಗಿಡ ಆದರೂ ಬೆಳೆಸ್ರಿ ಅಂತ ಹೇಳ್ತೀನಿ. ಧನ್ಯವಾದಗಳು ಈವರೆಗೂ ವಿಡಿಯೋ ನೋಡಿದ್ದಕ್ಕೆ. ಸಾಕ್ಷಾತ್ ಒಂದು ಸ್ವರ್ಗಲೋಕನ ಕಂಡಂಗೆ ಆಕತೈತೆ ನೋಡ್ರಿ, ಎಷ್ಟು ಚಂದ ಐತಿ. ಹವಾಲ್ದಾರ ಮೇಡಮ್ ಅವರು ನನಗೊಂದು ಸ್ವಲ್ಪ ಮಣ್ಣು ಅದವ್ರು ಹೊಲ್ದಾಗಿನ ತಂದು ಸಹಕಾರ ಭಾಳ ಮಾಡ್ರಿ, thanks ರೀ ಅವ್ರಿಗೂ.